ಇನ್ನೊಂದು ನಮ್ಮ ಬಂಗಾರಪೇಟೆ ಜನತೆಗೆ ಶುಭ ಸಂದೇಶ ಕೂಡ. ಇವತ್ತು ನಾವು ಪೋಲೋ ಬ್ರ್ಯಾಂಡ್ಸು, ಈ ಥರ ಅಮೇರಿಕನ್ ಬ್ರ್ಯಾಂಡ್ಸ್ ಎಲ್ಲ ಬೇಕಾದಾಗ ಏನು ಮಾಡ್ತಾಯಿದ್ವಿ? ಮಾಲ್ಗಳಿಗೆ ಹುಡ್ಕೊಂಡು ಹೋಗ್ತಾಯಿದ್ವಿ. ಮಾಲ್ಗಳಿಗೆ ಹೋಗೋದ್ರಿಂದ ಇಲ್ಲಿಂದ 1 ಅವರ್ ಸಮಯ ವ್ಯರ್ಥ ಮತ್ತು ನಮಗೆ ಹಣ ಕೂಡ ಹೆಚ್ಚಿಗೆ ಖರ್ಚಾಗ್ತಾಯಿತ್ತು. ಆದರೆ ಮಾಲ್ಗಳಲ್ಲಿ ನಮಗೆ ನಿಖರವಾದ ಬೆಲೆ ಸಿಗ್ತಾ ಇರಲಿಲ್ಲ. ಇವತ್ತು ಇವರದೇ, ಸಂಪತ್ ಕುಮಾರ್ ಅವರದೇ ಸ್ವಂತವಾಗಿ ನನ್ನ ಕಾನ್ಸ್ಟಿಟ್ಯೂನ್ಸಿಯ ದಾಸರಹೊಸಳ್ಳಿ ಭಾಗದಲ್ಲಿ ಫ್ಯಾಕ್ಟ್ರಿ ಇರೋದ್ರಿಂದ, ಅವರೇ ತಯಾರಕರಾದ್ದರಿಂದ, ಅವರು ಈ ಪ್ರಪಂಚದ ಅನೇಕ ಕಂಪ್ನಿಗಳಿಗೆ, ಪ್ರತಿಷ್ಠಿತ ಕಂಪ್ನಿಗಳಿಗೆ ಇವರೇ ತಯಾರು ಮಾಡಿ ಸರಬರಾಜು ಮಾಡೋದ್ರಿಂದ ಬಹುಶಃ ನಮಗೆ ಇವತ್ತು ಶೇಕಡ 30ರಷ್ಟು ಭಾಗದಲ್ಲಿ ಇವತ್ತು ನಮಗೆ ಕಡಿಮೆ ದರದಲ್ಲಿ ಸಿಗ್ತಾ ಇದೆ. ಉದಾಹರಣೆ ತಗೊಳ್ರಿ, ಇದು ಈ ಒಂದು ಶರ್ಟಿನ ಬೆಲೆ 1499 ರೂಪಾಯಿ. ಆ್ಯಕ್ಚುಲಿ ಬೇರೆ ಕಡೆ ಸೇಲ್ ಮಾಡ್ತಕ್ಕಂಥದ್ದು, ನಿಮ್ಮ ಮಾಲ್ಗಳಲ್ಲಿ ಕಮ್ಮಿ ಸೇಲ್ ಮಾಡ್ತಕ್ಕಂಥದ್ದು. ಇದನ್ನು ಸ್ನೇಹ ಕ್ಲಾತಿಂಗ್ ಅವರು ಬರೀ 445 ರೂಪಾಯಿ ಕೊಡ್ತಾ ಇದ್ದಾರೆ. ಅಂದರೆ ಮೂರನೇ ಒಂದು ಭಾಗ. ನಾನು ಇಷ್ಟೇ ಹೇಳ್ತೇನೆ, ಬಂಗಾರಪೇಟೆಯಲ್ಲಿ ಇವೆಲ್ಲ ಕೂಡ ವ್ಯಾಪಾರಕ್ಕೆ ಉತ್ತೇಜನ ಕೊಡ್ತಕ್ಕಂಥದ್ದು. ಯಾರು ಪ್ರತಿಯೊಬ್ಬರೂ ಕೂಡ ಇವತ್ತು ಒಳ್ಳೆ ಬ್ರ್ಯಾಂಡ್ಗಳನ್ನು ನಾವು ಬಳಸಬೇಕು ಅದು ಇಚ್ಛೆ ಪಡ್ತಾರೆ. ಆ ಒಳ್ಳೆ ಬ್ರ್ಯಾಂಡ್ಗಳು ಇಲ್ಲಿ ಕಡಿಮೆ ಬೆಲೆಯಲ್ಲಿ ದೊರೀತಾ ಇದ್ದಾವೆ. ಸೊ ಬಂಗಾರಪೇಟೆ ಜನತೆ ಈ ಒಂದು ಸದುಪಯೋಗವನ್ನು ಪಡಿಸ್ಕೋಬೇಕು. ನಿಮಗೇನಿವತ್ತು ಕಡಿಮೆ ದರ, ಉತ್ತಮ ಗುಣಮಟ್ಟ ಇವೆರಡೂ ಹೊಂದಿರತಕ್ಕಂಥ ನಮ್ಮ ಸ್ನೇಹ ಕ್ಲಾತಿಂಗಲ್ಲಿ ಗ್ರಾಹಕರು ಬಂದು ಖರೀದಿ ಮಾಡಿ ಈ ಒಂದು ಸದುಪಯೋಗ ಮತ್ತು ಕಡಿಮೆ ಬೆಲೆಯನ್ನು ತಾವೆಲ್ಲ ಆನಂದಿಸಬೇಕು ಅಂತೇಳಿ ಎಲ್ಲರಿಗೂ ಶುಭ ಕೋರಿ, ಸಂಪತ್ ಕುಮಾರ್ ಮತ್ತು ಅವರ ಕುಟುಂಬಕ್ಕೆ ಶುಭವಾಗಲಿ. ಇನ್ನೂ ಕೂಡ ಮುಂದಿನ ಭಾಗಗಳಲ್ಲಿ ಇವರು ಇನ್ನೂ ಹತ್ತಾರು ಮಳಿಗೆಗಳನ್ನು ನನ್ನ ಭಾಗದಲ್ಲಿ ತೆರೆಯುವಂಥ ಆಗಲಿ ಅಂತೇಳಿ ಹಾರೈಸಿ, ಆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ.
ಅಂತಂದರೆ ನಾವು ಇಷ್ಟು ವರ್ಷ, ಆಲ್ಮೋಸ್ಟ್ ಒಂದು 20 ವರ್ಷದಿಂದ ಬರೀ ಗಾರ್ಮೆಂಟ್ ಫ್ಯಾಕ್ಟ್ರೀಸು ಮ್ಯಾನುಫ್ಯಾಕ್ಚರಿಂಗ್, ಅಂದರೆ ಗಾರ್ಮೆಂಟ್ ಫ್ಯಾಕ್ಟ್ರೀಸ್ ಮಾತ್ರ ನಡೆಸ್ತಾ ಇದ್ವಿ. ಇದು ಮೊದಲನೇ ಔಟ್ಲೆಟು ನಮ್ಮ ಬಂಗಾರಪೇಟೆಯಲ್ಲಿ. ಇದು ನಮ್ಮ ಉದ್ದೇಶ ಏನು ಅಂತಂದರೆ, ಬಂಗಾರಪೇಟೆ ಜನ ಯಾರೆಲ್ಲ ಬಂಗಾರಪೇಟೆಯಿಂದ, ಕೆಜಿಎಫ್ ಇಂದ, ಕೋಲಾರಿಂದ ಬೆಂಗಳೂರಿಗೆ ಹೋಗಿ ಮಾಲಲ್ಲಿ ಎಷ್ಟೊಂದು ಜನ ನೋಡಿರ್ತಾರೆ, 3000 ರೂಪಾಯಿ MRP ಇರುತ್ತೆ, 3000 ರೂಪಾಯಿ 1 ರೂಪಾಯಿನೂ ಕಮ್ಮಿ ಕೊಡೋದಿಲ್ಲ. ಯಾವಾಗೋ ಒಂದು ವರ್ಷದಲ್ಲಿ ಒಂದು ತಿಂಗಳಲ್ಲಿ ಡಿಸ್ಕೌಂಟ್ ಇರುತ್ತೆ. ಆದರೆ ಇದು ಪೂರ್ತಿ ವರ್ಷ ಡಿಸ್ಕೌಂಟ್ ಇರುತ್ತೆ. ಜೊತೆಗೆ ಬಂದು MRP ಏನು ನಾವು ಬೋರ್ಡ್ಸ್ ಅನೌನ್ಸ್ ಮಾಡಿದ್ದೀವಿ, 70 to 80% discount ಅಂತ. ಇದು ಬಂದು ಬ್ರ್ಯಾಂಡ್ MRP. Example 3000 ಇದೆ ಅಂತಂದರೆ ಒಂದು ಜೀನ್ಸ್ದು ನಾವು ಬರೀ 799ಗೆ ಕೊಡ್ತಾ ಇದ್ದೀವಿ. ಅದಾದಮೇಲೆ ಬಂದು 2000 ರೂಪಾಯಿ ಪ್ಯಾಂಟ್ಸು ಇದೆ, ಅದನ್ನು ಬಂದು 499 ಕೊಡ್ತಾ ಇದ್ದೀವಿ. ಶರ್ಟ್ಸು ಅಷ್ಟೇ, 1500 ರೂಪಾಯಿ ಇರೋದು ಬರೀ 445.
399ಇಂದನೂ ಶರ್ಟ್ ಸ್ಟಾರ್ಟ್ ಆಗುತ್ತೆ. ಟೀ ಶರ್ಟ್ಸು 295ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲ ರೀತಿಯಾದಂಥ ಮೆನ್ ಮತ್ತು ವಿಮೆನ್ ಎಲ್ಲ ಕ್ಲಾತಿಂಗ್ಸು ಇರುತ್ತೆ. ಚಿಲ್ಡ್ರನ್ಸ್ ಸದ್ಯಕ್ಕಿಲ್ಲ, ಮೆನ್ಸ್ ಎಲ್ಲ ಫುಲ್ ಇರುತ್ತೆ. ಈವನ್ ಸ್ಯಾರೀಸು, ಸಿಲ್ಕ್ ಸ್ಯಾರೀಸ್ ಇರುತ್ತೆ, ಡಿಸೈನರ್ ವೇರ್ ಇರುತ್ತೆ ಮತ್ತು ಡೈಲಿ ವೇರ್ ಸ್ಯಾರೀಸ್ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಜನಗಳಿಗೆ ಅನುಕೂಲ ಆಗುತ್ತೆ. ಒಂದ್ಸಲಿ ವಿಸಿಟ್ ಮಾಡಿದ್ರೆ ಅವ್ರಿಗೆ ಫೀಡ್ಬ್ಯಾಕ್ ಸಿಗುತ್ತೆ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.